ಹಕ್ಕಿಯೊಳಗೆ ಬರೀ ಕಾಗಿ ಅಷ್ಟೇ ಇದ್ದಿದ್ರೆ ಹೆಂಗಿರ್ತಿತ್ರಿಪ್ಪ? ಯಾಕೆ ಪ್ರಕೃತಿ ಗುಬ್ಬಿ, ಗೂಗಿ, ಕೋಳಿ, ಕೊಕ್ರಿ ಅಂಥೇಳಿ ಎಲ್ಲಾನು ಮಾಡ್ಕೊಂತೈತಿ? ಇನ್ನು ಪ್ರಾಣಿಯೊಳಗೆ ಬರೀ ನಾಯಿನಷ್ಟ ಮಾಡಿದ್ರು ಮುಗಿತಿತ್ತಲ್ರಿ. ಹುಲಿ, ಜಿಂಕಿ, ಸಿಂಹ ಅಂತೇಳಿ ಅದ್ರಾಗೂ ನಾನಾ ನಮೂನಿ. ಮನುಷ್ಯರೊಳಗಾರ ಏನ್ರ ಬಿಟ್ಟೈತ್ರೆ? ಅಲ್ಲೂ ನಾನಾ ನಮೂನಿ ಮನುಷ್ಯರ್ರಿಪ್ಪ. ಎಲ್ಲಾರು ಕೂಡಿ ಗುದ್ದಾಡ್ರಿ ಅಂತ ಹೇಳಿ ಕೈ ಬಿಟ್ಬಿಟ್ಟೈತಿ. ಜೀವ ಇರೋದು ಒಂದು ಕಡೆ ಆದ್ರೆ ಜೀವ ಇರ್ಲಾರದ ಲೆಕ್ಕ ನೋಡಿದ್ರೆ ಏನು ಕಮ್ಮಿ ಅದಾವನ್ರಿ? ಯಾಕೆ ಬಣ್ಣದೊಳಗೆ ಬರೀ ಕರಿ ಬಿಳಿ ಅಂತ ಎರಡೇ ಇಲ್ಲ, ಕೆಂಪು, ಹಸಿರು, ಹಳದಿ ಅಂತೇಳಿ ನಾನಾ ನಮೂನಿ ಮಾಡೈತಲ್ಲ. ರುಚಿ ಒಳಗೆ ಸಹಿತ ಬರೀ ಸಿಹಿ ಅಷ್ಟೇ ಇದ್ದಿದ್ರೆ ಮುಗಿದು ಹೊಕ್ಕಿತ್ತಿಲ್ರಿ. ಅದ್ರಾಗೂ ಬಿಟ್ಟಿಲ್ಲ, ಉಪ್ಪು, ಹುಳಿ, ಖಾರ ಅಂತೇಳಿ ಅದ್ರಾಗೂ ವೆರೈಟಿ ಕೊಟ್ಟೈತಿ. ಇನ್ನು ಮನುಷ್ಯರು ಮಾಡಿದ ಸಾಮಾನ್ಯೊಳಗಾರ ಏನ್ರ ಕೈ ಬಿಟ್ಟೈತ್ರ? ಗಾಡಿ, ಫೋನು, TV, fridge ಇದ್ರಾಗೆಲ್ಲ ಬ್ಯಾರೆ ಬೇರೆ ಮಾಡಲ್ದು, ಬ್ಯಾರೆ ಬೇರೆ ಬಣ್ಣದ್ದು, ಹೊಸ ಹೊಸದ ಬೇಕಾಗೈತಿ. ಏನ್ರಿಪ್ಪ ಇದ್ರ ಅರ್ಥ? ಪ್ರಕೃತಿ ಯಾವಾಗಲೂ ಬಹುತ್ವನ ಬೇಡ್ತೈತ್ರಿ. ಇಂಗ್ಲೀಷ್ನ್ಯಾಗ ಡೈವರ್ಸಿಟಿ ಅಂತಿರಲ್ಲ, ಅದನ್ನು. ಏನಾರ ಹೇಳ್ಬೇಕಂದು ಮಾರಾಯ ಈ ವಿಡಿಯೋದಾಗ ಅಂದ್ರನ ಅಲ್ರಿ, ಎಲ್ಲಾದ್ರಾಗೂ ಬೇರೆ ಬೇರೆ ಥರದ್ದು ಹೊಸ ಹೊಸದು ಹುಡುಕ್ತಿರ್ತೇವಲ್ಲ, ಯಾಕೆ ಈ ಹೊಲ್ದಾನ್ ಬೆಳೆ ಮಾಡುವಾಗ ಯಾವಾಗಲೂ ಒಂದೇ ಬೆಳೆ ಹಿಂದೆ ಬೆನ್ನು ಹತ್ತೇವಿ? ಹಂಗೆ ಹೊಲ ತುಂಬ ಒಂದೇ ಬೆಳೆ ಇರಲಿ ಅನ್ನೋದಾದ್ರೆ ಊರು ತುಂಬ ಬರೀ ಗಂಡ್ಮಕ್ಳು ಅಷ್ಟೇ ಇದ್ದಂಗೆ ಆಕೈತಿ. ಮುಂದಿನ ಕತೆ ಏನು?